ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಸಂಜೆ ವಿಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲ ಸ್ನೇಹಿತರಿಗೂ ತುಂಬು ಹೃದಯದ ಧನ್ಯವಾದಗಳೆಂದು ಕೇಳ್ಕೊಳ್ಳುತ್ತೀನಿ ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ್ರಿ. ನೋಡಿರಿ ಎಷ್ಟೊಂದು ಮಳೆ ನೀರು ಬರ್ತಾಯಿದೆ ಅಂತ ನೀವು ನೋಡ್ಬೋದು ರೀ. ವಿಡಿಯೋ ಕಿಪ್ ಮಾಡದೆ ವಿಡಿಯೋಸ್ ನೋಡಿ ಸ್ನೇಹಿತರೆ. ಈ ಕಡೆ ಕಲಬುರಗಿ ಸೈಡು ಎಷ್ಟೊಂದು ಮಳೆ ಬಂದಿರೋದಂತ ನೀವು ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಜಾಸ್ತಿ ಜನ ವೀಡಿಯೋಸ್ ಪೂರ್ತಿ ವೀಡಿಯೋಸ್ ನೋಡೋದಿಲ್ಲ ರೀ, ಅರ್ಧನೇ ವೀಡಿಯೋಸ್ ನೋಡಿ ಕಮೆಂಟ್ ಹಾಕ್ಬಿಡ್ತಾರೆ ರೀ. ಆದರೆ ಜಾಸ್ತಿ ಜನ ನೋಡ್ತಾ ಇಲ್ಲ ಸ್ನೇಹಿತರೆ. ನನಗೆ ಫಸ್ಟ್ ಟೈಮ್ ವೀಡಿಯೋಸ್ ನೋಡ್ತಾ ಇದ್ರು ಜಾಸ್ತಿ ಜನ, ನಾಲ್ಕು ನೂರು ಜನ ಐದುನೂರು ಜನ ನೋಡ್ತಾ ಇದ್ದರು. ಈಗ ಇಪ್ಪತ್ತು ಮಂದಿ ಮೂವತ್ತು ಮಂದಿ ಅಷ್ಟೇ ನೋಡ್ತಾ ಇದ್ದಾರೆ ಸ್ನೇಹಿತರೆ. ನಾನು ದಿನಾಲೂ ವೀಡಿಯೋಸ್ ಮಾಡಿದ್ರೆ ಎಲ್ಲರೂ ಕೂಡ ನೋಡ್ತಾಯಿದ್ರು ಏನೋ ರೀ. ನಾನು ವೀಡಿಯೋ ಮಾಡ್ತಾ ಇಲ್ಲ ಸ್ನೇಹಿತರೆ. ಒಂದೇ ಫೋನ್ ಇರೋದ್ರಿಂದ ನಾನು ವೀಡಿಯೋ ಮಾಡೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ ಸ್ನೇಹಿತರೆ. ಅದಕ್ಕೆ ನಾನು ತುಂಬಾ ಕಷ್ಟಪಡ್ತಾಯಿದ್ದೀನಿ ರೀ ವೀಡಿಯೋಸ್ ಮಾಡೋಕೆ. ಬೆಳಗ್ಗೆ ಅಂತೂ ಫೋನ್ ಅವರೇ ತೊಗೊಂಡು ಹೋಗ್ತಾರಲ್ರಿ, ಅದಕ್ಕೆ ನನಗೆ ವೀಡಿಯೋಸ್ ಮಾಡೋಕೆ ಆಗ್ತಾಯಿಲ್ಲ ರೀ. ಮತ್ತು ಸಂಜೆ ಅವ್ರು ಫೋನ್ ಫೋನ್ ತೊಗೊಂಡು ಬಂದ್ಮ್ಯಾಗೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಪೂರ್ತಿ ವೀಡಿಯೋಸ್ ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಅರ್ಧ ವೀಡಿಯೋ ನೋಡಿ ಕಮೆಂಟ್ ಹಾಕಬೇಡ್ರಿ ಸ್ನೇಹಿತರೆ, ಪ್ಲೀಸ್. ನಿಮ್ಮೆಲ್ಲರಲ್ಲೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ಸದಾ ಕಾಲ ಹೀಗೆ ಇರಲಂತ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ ರೀ ಸ್ನೇಹಿತರೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ರೀ. ನನಗೂ ಕೂಡ ಈಗ ಹೊಟ್ಟೆ ನೋವೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ರೀ. ಹಾಗೆ ಹೊಲಕ್ಕೆ ಹೋಗ್ತಾ ಇದ್ದೀನಿ ರೀ. ಅದಕ್ಕೆ ನಾನು ವೀಡಿಯೋಸ್ ಕೂಡ ಏನೂ ಮಾಡ್ತಾಯಿಲ್ಲ ರೀ. ನಮ್ಮ ಮನೆಯವರೇ ವೀಡಿಯೋಸ್ ಮಾಡ್ಕೊಂಡಿದ್ದಾರೆ ರೀ. ಅದನ್ನೇ ನಾನು ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಯಾರೆಲ್ಲರಿಗೂ ತುಂಬ ಸಪೋರ್ಟ್ ಮಾಡ್ತೀರಾ ಸ್ನೇಹಿತರೆ. ನನಗಂತೂ ನೀವು ತುಂಬಾ ಸಪೋರ್ಟ್ ಮಾಡ್ತಾಯಿದ್ರಿ. ಆದರೆ ಇವಾಗ ಯಾರು ಕೂಡ ಕೆಲವೊಬ್ಬರಕ್ಕೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಜಾಸ್ತಿ ಜನ ಸಪೋರ್ಟ್ ಮಾಡ್ತಾಯಿಲ್ಲ. ಆದರೂ ವಿಡಿಯೋ ಮಾಡ್ತಾಯಿದ್ದಾರೆ. ಮಾಡ್ತಾಯಿದ್ದೆ ಆವಾಗ ವೀಡಿಯೋ, ಸಾರಿ ರೀ ಸ್ನೇಹಿತರೆ, ಆವಾಗ ವೀಡಿಯೋ ದಿನಾಲೂ ಮಾಡ್ತಾಯಿದ್ದೆ, ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ನಾನು ದಿನಾಲೂ ವೀಡಿಯೋ ಮಾಡ್ತಾಯಿಲ್ಲ ಯಾಕೋ ಅಂತ ನಾನು ತುಂಬಾ ಬೇಜಾರಾಗ್ಬಿಡ್ತು ರೀ ಸ್ನೇಹಿತರೆ. ದಿನಾಲೂ ವೀಡಿಯೋಸ್ ಮಾಡ್ತಾಯಿದ್ದೆ ನಾನು, ಇವಾಗ ವೀಡಿಯೋಸ್ ಮಾಡ್ತಾಯಿಲ್ಲ. ಅದಕ್ಕೆ ನನಗೆ ಜಾಸ್ತಿ ಜನ ಕಮೆಂಟ್ನೂ ಮಾಡ್ತಾಯಿಲ್ಲ, ಲೈಕ್ನೂ ಮಾಡ್ತಾಯಿಲ್ಲ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ ನೋಡಿರಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ನಾನು ಎಷ್ಟೊಂದು ಮುಂದೆ ತಂದಿದ್ದೀರ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಮುಂದೆ ತಂದು ನನಗೆ ಸಪೋರ್ಟ್ ಮಾಡ್ರಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮ ಕೃಪೆಲಿಂದ ನಾನು ಈಗ ಏಳು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ನನ್ನ ಮೇಲೆ ಎಲ್ಲರೂ ಸದಾ ಕಾಲ ಹೀಗೆ ಇರಲಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನು ಎಷ್ಟೊಂದು ಫ್ರೆಂಡ್ಸ್ನ ನಾನು ಎಷ್ಟೊಂದು ಜನ ಫ್ರೆಂಡ್ಸ್, ನಾನು ಎಷ್ಟೊಂದು ವೀಡಿಯೋಸ್ ಓಡ್ತದೆ ಅಂತ ನಾನು ಅಂದ್ಕೊಂಡಿಲ್ಲ ಇರಲಿಲ್ಲ ರೀ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಏಳು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಸ್ನೇಹಿತರೆ. ಆದರೆ ನನಗೆ ಇನ್ನೂ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾಯಿಲ್ಲ ಸ್ನೇಹಿತರೆ. ನನಗೆ ಎಷ್ಟೊಂದು ಮುಂದೆ ತಂದಿದ್ರ ಪ್ಲೀಸ್ ಸ್ನೇಹಿತರೆ, ವಾಚ್ ಟೈಮ್ ನನಗೆ ಕಂಪ್ಲೀಟ್ ಆಗ್ತಾಯಿಲ್ಲ ಸ್ನೇಹಿತರೆ. ಪ್ಲೀಸ್ ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿರಿ, ಜೊತೆಗೆ ಒಂದು ಲೈಕ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ರೀ ಸ್ನೇಹಿತರೆ. ತುಂಬಾ ಕಷ್ಟಪಟ್ಟು ನಾನು ಸಂಜೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ನೋಡಿ ಸ್ನೇಹಿತರೆ, ಯಾರೆಲ್ಲರಿಗೂ ಸಪೋರ್ಟ್ ಮಾಡ್ತೀರಾ ಪ್ಲೀಸ್ ನನಗೂ ಸಹಾಯ ಮಾಡಿ ಸಪೋರ್ಟ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳುತ್ತಿದ್ದೇನೆ ಸ್ನೇಹಿತರೆ. ಅದಕ್ಕೆ ನನ್ನ ವಿಡಿಯೋ ಕೂಡ ತುಂಬ ಜನ ವೀಡಿಯೋಸ್ ಎಲ್ಲ ಮಾಡ್ತಾಯಿಲ್ಲ ನೀವು ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಆದರೂ ಎಲ್ಲರೂ ಕೂಡ ನನಗೆ ತುಂಬ ಕಮೆಂಟ್ ಮಾಡ್ತಾಯಿದ್ರು. ಈಗ ಜಾಸ್ತಿ ಜನ ಕಮೆಂಟ್ ಮಾಡ್ತಾಯಿಲ್ಲ ಸ್ನೇಹಿತರೆ. ಹತ್ತು ಜನ ಐದು ಜನ ಅಷ್ಟೇ ಕಮೆಂಟ್ ಮಾಡ್ತಾಯಿದ್ದೀರ ಸ್ನೇಹಿತರೆ. ಪ್ಲೀಸ್ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ರೀ. ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ನಿಮ್ಮೆಲ್ಲರ ಕಮೆಂಟ್ ಇದ್ದರೆ ಮಾತ್ರ ನಾನು ಮುಂದೆ ಬರೋಕ್ಕೆ ಸಾಧ್ಯ ರೀ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಕೃಪೆಯಿಂದ ನನಗೂ ಕೂಡ ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ನೋಡಿ ಸ್ನೇಹಿತರೆ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಅದಕ್ಕೆ ನೋಡಿರಿ, ಗಿಡದಲ್ಲಿ ಎಷ್ಟೊಂದು ನೀರು ನಿಂತಿದೆ ಅಂತ ನೋಡ್ಬೋದು ರೀ ಸ್ನೇಹಿತರೆ. ಈ ವರ್ಷ ಅಂತೂ ಭಾಳ ಮಳೆ ಆಗಿಬಿಟ್ಟಿದೆ ರೀ ಫ್ರೆಂಡ್ಸ್. ನೋಡ್ಬೋದು ರೀ ನೀವು ಎಲ್ಲೆಲ್ಲೆಲ್ಲನೂ ಎಷ್ಟೊಂದು ನೀರು ನಿಂತಿದೆ ಅಂತ ನೋಡ್ಬೋದು ರೀ ನೀವು. ತುಂಬಾ ಮಳೆ ಆಗಿಬಿಟ್ಟದ್ರಿ ಈ ಕಡೆ ಕಲಬುರಗಿ ಸೈಡ್ ಅಂತೂ ತುಂಬ ಮಳೆ ಆಗಿಬಿಟ್ಟದ್ರಿ. ನಮ್ಮೂರು ಯಾವುದಂತ ಕೇಳ್ತಾ ಇದ್ದೀರಲ್ಲ ಸ್ನೇಹಿತರೆ, ನಮ್ಮೂರು ಕಲಬುರಗಿ ಸೈಡ ಮರ್ತೂರು ಅಂತ ಹೇಳಿಬಿಟ್ಟಿರಿ ನಮ್ಮೂರ. ಅದಕ್ಕೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ ರೀ. ನಾಳೆ ಸಿಗ್ತೀನಿ ರೀ. ನಮಸ್ಕಾರ.